ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ ಮತ್ತು ಶಿರಾ ತಾಲೂಕು ಕಾಡುಗೊಲ್ಲರ ಸಂಘ ಸಹಯೋಗದಿಂದ ಪ್ರತಿಭಾ ಪುರಸ್ಕಾರವನ್ನು ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ಹನ್ನೊಂದು ಗಂಟೆಗೆ ಪ್ರತಿಭಾ ಪುರಸ್ಕಾರವನ್ನು ಏರ್ಪಡಿಸಿರುತ್ತೇವೆ. ಈ ಕಾರ್ಯಕ್ರಮಕ್ಕೆ ವನ್ಕಲ್ ಮಠದ ಪೀಠಾಧ್ಯಕ್ಷರಾದಂಥ ಶ್ರೀ ಶ್ರೀ ಪರಮಪೂಜ್ಯ ಬಸವರಾಮಾನಂದ ಸ್ವಾಮೀಜಿಯವರು ಅವರ ದಿವ್ಯ ಸನ್ನಿಧಾನದಲ್ಲಿ ಏರ್ಪಡಿಸಿರ್ತೇವೆ. ಮತ್ತು ಜನಪ್ರಿಯ ಶಾಸಕರು ಮತ್ತು ಅಭಿವೃದ್ಧಿ ಅಧಿಕಾರರು ಆದಂಥ ಈ ಕ್ಷೇತ್ರದ ಶಾಸಕರು ಆದಂಥ ಟಿ ಬಿ ಜಯಚಂದ್ರ ಸಾಹೇಬರು ಸಹ ಆಗಮಿಸಿದ್ದಾರೆ. ಮತ್ತು ಚಿತ್ರದುರ್ಗ ಕ್ಷೇತ್ರದ ಸಂಸದರಾದಂಥ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಗೋವಿಂದ ಕಾರಜೋಳ ಸಾಹೇಬರು ಸಹ ಆಗಮಿಸಲಿದ್ದಾರೆ. ಮತ್ತು ನಮ್ಮ ಸಮಾಜದ ಕಣ್ಮಣಿ, ಎಸ್ ಟಿ ಮೀಸಲಾತಿ ಹೋರಾಟದ ರೂವಾರಿಗಳು, ಕೊಡುಗೈ ದಾನಿಗಳಾದಂಥ ರಾಜ್ಯ ನಮ್ಮ ಸಮಾಜದ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ರಾಜಣ್ಣವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಪ್ರತಿಭಾವಂತ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಪೋಷಕರು ಹಾಗೂ ನಮ್ಮ ಸಮಸ್ತ ಕಾಡುಗೊಲ್ಲ ಬಂಧುಗಳು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಮಾಜಿ ಸದಸ್ಯರು ಮತ್ತು ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರುಗಳು ಮತ್ತು ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರುಗಳು ಮತ್ತು ತಮ್ಮೆಲ್ಲ ನೆಚ್ಚಿನ ನಮ್ಮ ತಾಲೂಕಿನ ಬಂಧುಗಳು ಸಕಾಲಕ್ಕೆ ಆಗಮಿಸಿ ನಮ್ಮ ಪ್ರತಿ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಒಂದು ಪುರಸ್ಕಾರವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮ ಎಲ್ಲ ಸಮಸ್ತ ಕಾಡುಗೊಲ್ಲ ಬಂಧುಗಳಲ್ಲಿ ನಾನು ವಿನಮ್ರವಾಗಿ ವಿನಂತಿಯನ್ನು ಮಾಡಿಕೊಳ್ತೇನೆ ಬಂಧುಗಳೇ.
ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿ ಇಪ್ಪತ್ತ್ನಾಲ್ಕನೇ ದಿನಾಂಕದಂದು ನಮ್ಮ ಸಿರಾ ತಾಲೂಕಿನ ಕಾಡುಗೊಲ್ಲರ ಸಂಘದ ವತಿಯಿಂದ ನಮ್ಮ ರಾಜ್ಯ ಅಧ್ಯಕ್ಷರ ರಾಜಣ್ಣರವರ ಅನುಪಸ್ಥಿತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ತಾಲೂಕಿನಲ್ಲಿ ಪ್ರತಿಭಾವಂತ ಮಕ್ಕಳಿಗೆ ಈ ಒಂದು ಸಭೆಯನ್ನು ಏರ್ಪಡಿಸ್ಬೇಕಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಕಳೆದ ವರ್ಷನೇ ಎಲ್ಲ ಇದನ್ನು ಇದನ್ನು ಪ್ರಾರಂಭ ಮಾಡಿದರು. ಕಾರಣಾಂತರದಿಂದ ಅದು ಮಾಡೋಕ್ಕಾಗಲಿಲ್ಲ. ಅದ್ರ ಬಗ್ಗೆ ವಿಷಾದ ಇರಲಿ, ಯಾರು ತಪ್ಪು ತಿಳ್ಕೋಬಾರ್ದು. ರಾಜ್ಯಾಧ್ಯಕ್ಷರು ಬ್ಯುಸಿಯಾಗಿದ್ದರಿಂದ ಈಗ ಈಗ ಆ ಒಂದು ಕಾರ್ಯಕ್ರಮ ಮಾಡೋಕ್ಕಾಗಲಿಲ್ಲ. ದಯವಿಟ್ಟು ಎಲ್ಲರೂ ಇವತ್ತು ಏನು ನಾವು ಈ ಒಂದು ಕಾರ್ಯಕ್ರಮ ಈಗ ನಮ್ಮ ಅಧ್ಯಕ್ಷರ ಒಂದು ಅನುಪಸ್ಥಿತಿಯಲ್ಲಿ ಇದು ಏರ್ಪಡಿಸಿದ್ದಾರೆ. ದಯವಿಟ್ಟು ಎಲ್ಲ ಕಾಡುಗೊಲ್ಲ ಮಕ್ಕಳುಗಳಿಗೆ ಈ ಒಂದು ಅನುಕೂಲ ನಾವು ತಲುಪಿಸ್ಬೇಕು, ನಮ್ಮ ಕೈಲ ಸಹಾಯ ಮಾಡ್ಬೇಕಂತೇಳಿ ಅಧ್ಯಕ್ಷರು ಇದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ಎಲ್ಲರೂ ಏಯ್ಟಿ ಪರ್ಸೆಂಟ್ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡಿದ್ದೀವಿ. ಈಗ ಸುಮಾರು ಒಂದು ಐವತ್ತು ಅರ್ಜಿಗಳು ಬಂದಿದ್ದಾವೆ.
ಇಲ್ಲ, ಅರುವತ್ತು ಬಂದಿದ್ದಾವೆ. ಈಗ ನಮಗೆ ಹತ್ತನೇ ತಾರೀಕು ಒಳಗೆ ಎಲ್ಲ ನಮಗೆ ತಲುಪಿಸ್ಬೇಕು. ಆಮೇಲೆ ನಾವು ಹತ್ತನೇ ತಾರೀಕು ಆದಮೇಲೆ ನಾವು ತಗೊಳೋದಿಲ್ಲ ಅವು ಅರ್ಜಿಗಳೆಲ್ಲ. ಈಗ ಬಂದಿರತಕ್ಕಂಥ ಅವೇ ಸಾಕಾಗ್ತವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸಿರಾ ತಾಲೂಕಿನ ಮತ್ತು ನಮ್ಮ ಚಿತ್ರದುರ್ಗ ಲೋಕಸಭಾ ನಮ್ಮ ಎಂ ಪಿಗಳಾದಂಥ ಆರ್ವಾಲ್ ಸಾಹೇಬರು ಬರ್ತಾರೆ. ಎಲ್ಲ ನಮ್ಮ ಸಿರಾ ತಾಲೂಕಿನ ಎಲ್ಲ ಮುಖಂಡರುಗಳನ್ನ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಮಾಡಲಿಕ್ಕೆ ಎಲ್ಲ ಏರ್ಪಾಟು ಮಾಡ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಸಮುದಾಯ ಭವನ ಬುಕ್ಕಾಪಟ್ಟಣ ರಸ್ತೆಯಲ್ಲಿರ್ತಕ್ಕಂಥ Reliance petrol bunk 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 ಹಿಂಭಾಗ ಇದೆ, ಅಲ್ಲಿರುತ್ತೆ ಈ ಕಾರ್ಯಕ್ರಮ. ದಯವಿಟ್ಟು ಇದನ್ನ ಸ್ಥಳ ಎಲ್ಲರೂ ಎಲ್ಲರೂ ನೋಡಿರ್ತೀರ, ಆದರೆ ಗೊತ್ತಿರಲ್ಲ. ದಯವಿಟ್ಟು ಎಲ್ಲರೂ ಈ ಒಂದು ಸ್ಥಳವನ್ನು ನಿಗದಿ ಅಲ್ಲಿ ಮಾಡಿದೆ, ಎಲ್ಲ ಸೇರಿ ಸಂಘದಲ್ಲಿ ಮಾಡಿದ್ದಾರೆ. ಪೆಟ್ರೋಲ್ ಬಂಕ್ ಹಿಂಭಾಗ ಬುಕ್ಕಾಪಟ್ಟಣ ಸರ್ಕಲ್ ರಸ್ತೆ, ದಯವಿಟ್ಟು ಎಲ್ಲರೂ ಬರಬೇಕಾಗುತ್ತೆ. ಹಾಗೂ ಎಲ್ಲ ನಮ್ಮ ಕಾಡುಗೊಲ್ಲ ಬಂಧುಗಳು ಜಾತಿ ಸರ್ಟಿಫಿಕೇಟು ಮಾಡಿಸ್ಕೋಬೇಕು. ಈಗಾಗಲೇ ನಮ್ಮ ನಿಗಮದಿಂದ ನೂರು ಕೋಟಿ ಅನುದಾನವನ್ನು ಬಿಡುಗಡೆ, ಐವತ್ತು ಕೋಟಿ ಬಿಡುಗಡೆ ಮಾಡಿದ್ದಾರೆ. ಈಗ ಎಲ್ಲರೂ ಸರ್ಟಿಫಿಕೇಟ್ ಇದ್ರೆ ಮಾತ್ರ ನಿಮ್ಗೆ ಅನುಕೂಲ ಆಗುತ್ತೆ. ಮಕ್ಕಳಿಗೆ ಓದೋಕ್ಕಾಗಿರ್ಬೋದು, ಗಂಗಾ ಕಲ್ಯಾಣ ಆಗಿರ್ಬೋದು, ಬೇರೆ ಏನೇ ಒಂದು ತಗೋಬೇಕಾದ್ರೂ ಸರ್ಟಿಫಿಕೇಟ್ ಬೇಕಾಗುತ್ತೆ. ದಯವಿಟ್ಟು ಎಲ್ಲರೂ ಸರ್ಟಿಫಿಕೇಟ್ ತಗೋಬೇಕಾಗುತ್ತೆ. ಇದನ್ನ ಎಲ್ಲರೂ ಗಮನದಲ್ಲಿ ಇಟ್ಕೊಂಡು ಇಟ್ಕೋಬೇಕು. ಮಕ್ಕಳನ್ನ ಅವತ್ತು ಎಲ್ಲರೂ ಏನು ನಾವು ಮಕ್ಕಳನ್ನ ಕರಿತೀವಲ್ಲ, ಆ ಮಕ್ಕಳ ಜೊತೆಗೆ ತಂದೆ ತಾಯಿ ಮತ್ತು ಬಂಧು ಬಳಗರೆಲ್ಲ ಬಂದು ಈ ಒಂದು ಕಾರ್ಯಕ್ರಮವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಮ್ಮ ಕಾಡುಗೊಲ್ಲರ ಸಂಘದ ವತಿಯಿಂದ ವಿನಂತಿ ವಿನಂತಿ ಮಾಡ್ಕೊಳ್ತೇವೆ. ಚಂದ್ರಣ್ಣ ಅಂತ ಹೇಳಿ ಕಾಡುಗೊಲ್ಲರ ಸಂಘದ ಪ್ರಧಾನ ಕಾರ್ಯದರ್ಶಿಗಳು.
ಇವತ್ತು ಏನು ನಾವು ಒಂದು ಪತ್ರಿಕಾಗೋಷ್ಠಿನ ಇವತ್ತು ಕರೆದಿದ್ದೀವಿ. ಇದು ಕರ್ನಾಟಕ ರಾಜ್ಯ ಕಾಡುಗೊಲ್ಲ ಸಂಘದ ವತಿಯಿಂದ ಮತ್ತು ತಾಲೂಕು ವತಿಯಿಂದ ಇವತ್ತು ನಾವು ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವ ಈ ತಾಲೂಕು ಕಾಡುಗೊಲ್ಲ ಸಂಘದ ಅಧ್ಯಕ್ಷರಾದ ಈಶ್ವರಪ್ಪನವರೇ ಹಾಗೂ ಈ ನಮ್ಮ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕಾಡುಗೊಲ್ಲ ಬಂಧುಗಳೇ ಮತ್ತು ಪತ್ರಿಕಾ ಮಾಧ್ಯಮದವರೇ, ಇವತ್ತಿನ ದಿವಸ ನಮ್ಮ ಸಮಾಜ ಕಾಡುಗೊಲ್ಲ ಸಮಾಜ ತುಳಿತಕ್ಕೆ ಒಳಪಟ್ಟಂತ ಸಮಾಜ. ಅದರಿಂದ ಇವತ್ತು ಅನೇಕ ರೀತಿಯಂತ ಸಮಾಜಗಳು ನಾವು ದಿನ ಬೆಳಗ್ಗೆ ಎದ್ರೆ ನೋಡ್ತೇವೆ, ಪ್ರತಿಭಾ ಪುರಸ್ಕಾರಗಳನ್ನ ಮಾಡ್ತಾ ಇದ್ದಾರೆ. ವೀರಶೈವರು ಮಾಡ್ತಾ ಇದ್ದಾರೆ, ಒಕ್ಕಲಿಗ ಸಮುದಾಯವರು ಮಾಡ್ತಾರೆ, ಬೇರೆ ಬೇರೆ ಜ ಸಮುದಾಯದವರು ಇವತ್ತು ಪ್ರತಿಭಾ ಪುರಸ್ಕಾರನ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮ ಸಮಾಜನೂ ಸಹ ನಾವು ಮಕ್ಕಳನ್ನ ಪ್ರತಿಭೆ ಇರೋರ್ನ ಗುರುತಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ನಮ್ಮ ರಾಜ್ಯ ಕಾಡುಗೊಲ್ಲ ಸಂಘದ ಅಧ್ಯಕ್ಷರಾದಂಥ ರಾಜಣ್ಣವರು ಯೋಚನೆ ಮಾಡಿದ್ದಾರೆ. ಅವರು ಸಹ ನಾವ್ಯಾಕೆ ಎಲ್ಲರೂ ಸಮಾಜದವ್ರು ಮಾಡ್ತಾ ಇದ್ದಾರೆ, ನಾನು ಸಹ ಈ ಸಮಾಜಕ್ಕೆ ತುಳ್ ತುಳಿತಕ್ಕೆ ಒಳಗಾಗಿದಂಥ ಒಂದು ಸಮಾಜಕ್ಕೆ ನಾನು ಸಹ ಮಕ್ಕಳಿಗೆ ಗುರುತಿಸಿ ಅವರು ಗುರ್ತು ಪ್ರತಿಭೆಯನ್ನ ನಾವು ಜನರ ಎದುರಿಗೆ ನಾವು ತೋರ್ಪಡಿಸ್ಬೇಕು ಒಂದು ನಿಟ್ಟಿ ನಿಟ್ಟಿನಲ್ಲಿ ಇವತ್ತು ನಾವು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹದಿನೆಂಟನೇ ತಾರೀಕು ಹಮ್ಮಿಕೊಂಡಿದ್ದೀವಿ ಶಿರಾದಲ್ಲಿ. ಈ ಒಂದು ಕಾರ್ಯಕ್ರಮವನ್ನು ನಾವು I B ಸರ್ಕಲ್ಲಿಂದ ರಿಲಯನ್ಸ್ ಪೆಟ್ರೋಲ್ ಬಂಕ್ ನಮ್ಮ ಸಮುದಾಯ ಭವನ ಅಲ್ಗಾನ ಸಹ ನಾವು ಪ್ರೊಸೆಷನ್ನಲ್ಲಿ ಹೋಗಿ ಆ ಒಂದು ಪ್ರೊಸೆಷನ್ನಲ್ಲಿ ಅವತ್ತು ಕಾರ್ಯಕ್ರಮಗಳಿರ್ತವೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ. ಅವತ್ತಿನ ದಿವಸ ನಾವು ಏನು ಗೌಡ ಪೂಜಾರಿಗಳು ಮತ್ತು ಏನು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರುಗಳು, ಹಾಲಿ ಜಿಲ್ಲಾ ಪಂಚಾಯತಿ ಸದಸ್ಯರುಗಳು ಮತ್ತು ತಾಲೂಕ್ ಪಂಚಾಯತಿ ಸದಸ್ಯರುಗಳು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರುಗಳು, ಇಷ್ಟು ಜನಗಳಿಗೆ ನಾವು ಏನು ಅವ್ರಿಗೆ ಪ್ರತಿಭೆಯನ್ನು ಪುರಸ್ಕಾರ ಮಾಡಬೇಕು, ಸನ್ಮಾನ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಏನು ಕೆಲವು ನಮ್ಮ ಕಾಡುಗೊಲ್ಲ ಬಂಧುಗಳಿಗೆ ಎಲ್ಲರಿಗೂ ಸಹ ಒಬ್ಬೊಬ್ಬರಿಗೆ ನಾವು ವಿಷಯ ವಿಷಯವನ್ನು ಹೇಳೋಕ್ಕಾಗಲ್ಲ. ಹಾಗಾಗಿ ಇವತ್ತು ಪತ್ರಿಕೆ ಮುಖಾಂತರ, ಈ ಮಾಧ್ಯಮದ ಮುಖಾಂತರ ಎಲ್ಲರೂ ಸಹ ತಿಳ್ಕೋಬೇಕಾಗುತ್ತೆ. ಮತ್ತು ನಾವು ಒಂದೊಂದು ಜೆಡ್ ಪಿ ಕೇಂದ್ರಕ್ಕೆ, ಒಂದೊಂದು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಬ್ಬ ಒಂದು ಇಬ್ಬರು ಮೂವರನ್ನ ನಾವು ಮುಖಂಡರುಗಳನ್ನ ಜವಾಬ್ದಾರಿ ಕೊಟ್ಟಿರ್ತೀವಿ. ಯಾವ ಆ ಜಿಲ್ಲಾ ಪಂಚಾಯತಿ ಮುಖಂಡರುಗಳು ಯಾರು ಜವಾಬ್ದಾರಿ ಕೊಟ್ಟಿರ್ತೀವಿ ಅವರು ಆ ಗೌಡ ಪೂಜಾರಪ್ಪಗಳು ಮತ್ತು ಗ್ರಾಮ ಪಂಚಾಯತಿ ಮೆಂಬರ್ಗಳು, ಜಿಲ್ಲಾ ಪಂಚಾಯತಿ ಮೆಂಬರ್ಗಳು ಹೆಸರುಗಳು ಅವ್ರಿಗೆ ಕೊಡಬೇಕಾಗುತ್ತೆ. ನಾವು ಮುಂದಿನ ದಿನಗಳಲ್ಲಿ ನಾಳೆ ನಾಡ್ದೊಳಗೇನೆ ಅದನ್ನು ನಿಶ್ಚಯ ಮಾಡ್ತೀವಿ. ಹಾಗಾಗಿ ಈ ಕಾರ್ಯಕ್ರಮವನ್ನು ನಾವು ಎಲ್ಲರೂ ಸಹ ಸೇರ್ಕೋಬೇಕು. ಕಾಡುಗೊಲ್ಲ ಬಂಧುಗಳು ಯಾರು ಸಹ ಇವತ್ತು ಅನೇಕ ಇನ್ನೂ ಅನೇಕ ಮುಖಂಡರುಗಳು ಬರಬೇಕಾಗಿತ್ತು. ಪತ್ರಿಕಾಗೋಷ್ಠಿಗೆ ಕರೆದಿದ್ದೇವೆ, ಬೆಳಗ್ಗೆಯಿಂದನೂ ಸಹ ಹನ್ನೊಂದು ಗಂಟೆಗೆ ಟೈಮಿಂಗ್ಸ್ ಕೊಟ್ಟು ಕರೆದಿದ್ದೇವೆ. ಕಾಲಾನಂತರ ಅವ್ರಿಗೇನು ವೈಯಕ್ತಿಕ ಸಮಸ್ಯೆಗಳಿರ್ಬೋದು, ಹಾಗಾಗಿ ಬಂದಿಲ್ಲ. ಬಂದಿಲ್ದರು ಸಹ ಯಾರು ಸಹ ಬೇಜಾರು ಮಾಡ್ಕೋಬಾರ್ದು. ಯಾಕೆಂದರೆ ನಾವು ಮಾಡ್ತಿರೋದು ಸಮಾಜಕ್ಕೋಸ್ಕರ. ಎಲ್ಲರೂ ಸಹ ನಾವು ಸಮಾಜಕ್ಕೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಯಾರು ಸಹ ಬೇಜಾರಾಗ್ದಂಗೆ ಎಲ್ಲರೂ ಸಹ ಈ ಮಾಧ್ಯಮದ ಮುಖಾಂತರ ನಿಮಗೆ ನಾವು ಪುನಃ ನಾನು ನಿಮಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಯಾರು ಸಹ ಒಗ್ಗಟ್ಟಿನಿಂದ ನಾವೆಲ್ಲರೂ ಸಹ ಆ ಒಂದು ಪ್ರತಿಭೆಗಳನ್ನ ನಾವು ಗುರುತಿಸ್ಬೇಕಾಗುತ್ತೆ, ಕಲಾವಿದರುಗಳನ್ನ ಸಹ ನಾವು ಗುರುತಿಸ್ಬೇಕಾಗುತ್ತೆ, ಹಾಗೂ ಏನು ಜನಪ್ರತಿನಿಧಿಗಳು ಮಾಜಿ ಮತ್ತು ಹಾಲಿ ಅವ್ರನ್ನೂ ಸಹ ನಾವು ಗುರುತಿಸ್ಬೇಕಾಗುತ್ತೆ. ಹಾಗಾಗಿ ಇಡೀ ಶಿರಾ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಜನಪ್ರತಿನಿಧಿಗಳು ಇದ್ದಾರೆ ಅವ್ರನ್ನೂ ಸಹ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾ ಇದ್ದೀವಿ. ಯಾರನ್ನೂ ಬಿಡೋದಿಲ್ಲ, ಯಾರ್ಯಾರು ಗೆದ್ದಿದ್ದಾರೆ ಅವ್ರಿಗೆಲ್ಲರನ್ನೂ ನಾವು ಇನ್ವೈಟ್ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಕಾಡುಗೊಲ್ಲ ಬಂಧುಗಳು ಅಂತ ಹೇಳ್ತಾ ಈ ಪತ್ರಿಕಾಗೋಷ್ಠಿಯನ್ನು ನಾನು ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳು ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ, ನಮ್ಮ ಕರ್ನಾಟಕ ರಾಜ್ಯದ ಕಾಡುಗೊಲ್ಲ ಸಂಘದ ಅಧ್ಯಕ್ಷರಾದಂಥ ರಾಜಣ್ಣನವರ ನೇತೃತ್ವದಲ್ಲಿ ಹಾಗೂ ಶಿರಾ ಶಾಖೆ ಈಶ್ವರಪ್ಪ ಮತ್ತು ಚಂದ್ರಣ್ಣನವರ ನೇತೃತ್ವದಲ್ಲಿ ಮತ್ತು ನಮ್ಮ ಶಿರಾ ಶಾಸಕರು, ಜನಪ್ರಿಯ ಶಾಸಕರಾದಂಥ ಜಯಚಂದ್ರ ಸಾಹೇಬರು ಮತ್ತು ನಮ್ಮ ಸನ್ಮಾನ್ಯ ಜನಪ್ರಿಯ ಯುವ ನಾಯಕರು, ನಮ್ಮೆಲ್ಲರ ಆದರ್ಶ ಶಿಕ್ಷಣ ತಜ್ಞರಾದಂಥ ಚಿದಾನಂದ ಗೌಡರವರ ಒಂದು ಸಾರಥ್ಯದಲ್ಲಿ ಹಾಗೂ ನಮ್ಮ ಬಿ ಕೆ ಮಂಜಣ್ಣ ಹಿಂದುಳಿದ ವರ್ಗ ನಾಯಕರು ಅವರ ಒಂದು ನೇತೃತ್ವದಲ್ಲಿ ಮತ್ತು ನಮ್ಮ J D S, B J P, Congress ನಮ್ಮ ತಾಲೂಕು ಅಧ್ಯಕ್ಷರು, ಜೆ ಡಿ ಎಸ್ ಅಧ್ಯಕ್ಷರಾದ ಸತ್ಯಪ್ರಕಾಶ್ ಅವರು ಮತ್ತು ನಮ್ಮ ಎಸ್ ಆರ್ ಗೌಡರು, ಇವರು ಎಲ್ಲರ ಒಂದು ನೇತೃತ್ವದಲ್ಲಿ ಸಹಭಾಗಿತ್ವದಲ್ಲಿ ಇವತ್ತು ನಮ್ಮ ಸಿರಾ ತಾಲೂಕಲ್ಲಿ, ಯಾಕಂದರೆ ಈ ಕಾಡುಗೊಲ್ಲ ಸಮುದಾಯ ಅಂದರೆ ಅತ್ಯಂತ ಒಂದು ಹಿಂದುಳಿದಂಥ ಸಮುದಾಯ. ಈ ಸಮುದಾಯಕ್ಕೆ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರು ಸಹ ಸಾಕಷ್ಟು ಸಹಾಯವನ್ನು ಮಾಡಿದ್ದೀರಾ, ನೀವು ನೆರವನ್ನು ನೀಡಿದ್ದೀರಾ. ಯಾಕಂದರೆ ಇವತ್ತು ನಮ್ಮ ಏನು ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ದೀವಿ ಈ ಒಂದು ವರ್ಗಕ್ಕೆ ಎಲ್ಲ ಸಮುದಾಯದವರು ಇವತ್ತು ನಾವು ಸಹಕಾರವನ್ನು ನೀಡ್ತಾ ಇದ್ದೀರಿ. ಇವತ್ತು ಈ ಸಮುದಾಯ ಮಾಡಬೇಕು, ಶಿಕ್ಷಣದಲ್ಲಿ ಭಾರಿ ಹಿಂದುಳಿದಿದ್ದೀರಾ ಅಂತೇಳಿ ಎಲ್ಲ ಮಾಡ್ತಾ ಇದ್ದಾರೆ. ಇವತ್ತು ಏನು ಎಂಬತ್ತು ಪರ್ಸೆಂಟು ಮೇಲ್ಪಟ್ಟಂಥ ವಿದ್ಯಾರ್ಥಿಗಳಿಗೆ ಇವತ್ತು ನಮ್ಮ ಕಾಡುಗೊಲ್ಲ ಸಮುದಾಯದಿಂದ ನಾವು ಏನು ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದೀವಿ, ಇದು ಅತ್ಯಂತ ಸ್ಮರಣೀಯ ಮತ್ತು ಒಂದು ಇದೊಂದು ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣ ಅವಕಾಶ ಅಂತೇಳಿ ನಾನಾದ್ರೂ ಭಾವಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಸಿರಾ ತಾಲೂಕಲ್ಲಿ ನಲವತ್ತೆರಡು ಗ್ರಾಮ ಪಂಚಾಯತಿಗಳಿದ್ದಾವೆ. ನಲವತ್ತೆರಡು ಗ್ರಾಮ ಪಂಚಾಯತಿಯಿಂದ ಎಲ್ಲ ಒಂದೊಂದು ಪಂಚಾಯತಿ ಒಬ್ಬರು ಜವಾಬ್ದಾರಿಯನ್ನು ವಹಿಸಿ ನಾವು ಎಲ್ಲ ಏನು ವಿದ್ಯಾರ್ಥಿಗಳನ್ನ ಮತ್ತು ಪೋಷಕರನ್ನ ಕರ್ಕೊಂಡು ಬರಬೇಕು ಅಂತೇಳಿ ನಾವೆಲ್ಲ ಮನವಿಯನ್ನ ಈ ಒಂದು ನಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ, ಈ ನಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ನಾವು ಮನವಿಯನ್ನ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ನಿಕಟಪೂರ್ವ ಅಧ್ಯಕ್ಷರಂತ ನಮ್ಮ ರಂಗಶಮಣ್ಣರಾಗಿರ್ಬೋದು, ನಮ್ಮ ಚಂದ್ರಣ್ಣ ಮಾಮ ಆಗಿರ್ಬೋದು, ನಮ್ಮ ಚ ಈಶ್ವರಪ್ಪರಾಗಿರ್ಬೋದು, ನಮ್ಮ ಗುಮ್ನಳ್ಳಿ ಈರ್ಮಾಮ ಆಗಿರ್ಬೋದು, ಮತ್ತು ನಮ್ಮ ಮದ ಮದಕ್ನಳ್ಳಿ ಗೌಡಪ್ಪರು, ಇವರೆಲ್ಲರ ಒಂದು ಸಹಭಾಗಿತ್ವ ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ಲೀಡ್ರೇನೆ, ಇಲ್ಲಿ ಯಾರೋ ಬಂದಿರೋರೆಲ್ಲ ಮುಖಂಡರೇ, ಇವರೆಲ್ಲರ ಒಂದು ನೇತೃತ್ವದಲ್ಲಿ, ಯಾಕಂದ್ರೆ ಹೆಸರುಗಳು ಹೇಳಕ್ಕೆ ಎಲ್ಲರದು ಆಗಲ್ಲ, ಇವ್ರ ಮುಖಂಡತ್ವದಲ್ಲಿ ನಾವು ಒಂದು ಯಶಸ್ವಿ ಕಾರ್ಯಕ್ರಮವನ್ನ ಮಾಡಬೇಕು ಅಂತೇಳಿ ಇವತ್ತಿಡೀ ಸಮುದಾಯನೇ ಇವತ್ತು ಹೊರಟಿದೆ. ಅದಕ್ಕೆಲ್ಲ ನಾವು ಸಮುದಾಯಗಳು ಸಹ ಇದಕ್ಕೆ ನಮಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಸಹ ನಾವು ಯಾಕಂದ್ರೆ ಎಲ್ಲ ಸಮುದಾಯನೂ ಈ ಥರ ಮಾಡಲಿ, ಯಾಕಂದ್ರೆ ಶಿಕ್ಷಣ ಅನ್ನೋದು ಯಾಕಂದ್ರೆ ನಮಗೆ ಭಾರಿ ಮುಖ್ಯ. ಶಿಕ್ಷಣ ಇದ್ರೆ ನಾವು ಏನು ಬೇಕಾದ್ರೂ ಒಂದು ಸಾಧನೆಯನ್ನು ಮಾಡುವುದು ಅಂತೇಳಿ ನಾನು ಈ ಮೂಲಕ ನಮ್ಮ ಕಾಡುಗೊಲ್ಲರ ಸಂಘದ ಪರವಾಗಿ ನಾವೊಂದು ಮನವಿಯನ್ನು ಮಾಡ್ತೀವಿ. ಮತ್ತು ನಮ್ಮ ಎಲ್ಲ ಸಮುದಾಯ ಬಂಧುಗಳು ಮತ್ತು ಎಲ್ಲ ಒಂದು ಸಮುದಾಯದ ಬಂಧುಗಳು, ಎಲ್ಲ ಪಕ್ಷಗಳು ಸಹ ನಮಗೆ ಸಹಕಾರವನ್ನು ಕೊಡಬೇಕು ಅಂತೇಳಿ ಮತ್ತೊಮ್ಮೆ ಎಲ್ಲ ಮುಖಂಡರುಗಳಲ್ಲಿ, ನಮ್ಮ ತಾಲೂಕಿನ ಎಲ್ಲ ರಾಜಕೀಯ ಮುಖಂಡರುಗಳಲ್ಲಿ ಮನವಿಯನ್ನು ಮಾಡ್ತಾ ನಾನು ಮಾತನ್ನು ಮುಗಿಸ್ತೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.